ಇನ್ನು ಅಕ್ಷರ ದಾಸೋಹ ಬಡ ಮಕ್ಕಳಿಗೆ, ಅದರಲ್ಲೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಬಹಳ ಅನುಕೂಲ ಆಗಿರುವಂತ ಒಂದು ಯೋಜನೆ ಇದು. ಬಟ್ Yadgiri ಯಲ್ಲಿ ಹೇಗೆ ಹಳ್ಳ ಹಿಡಿತಾ ಇದೆ, Yadgiri ಯಾಕೆ ಈ ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅನ್ನುವಂಥದಕ್ಕೆ ಇದು ಕೂಡ ಕಾರಣಗಳೇ, ಅಲ್ಲಿನ ನಿರ್ಲಕ್ಷ್ಯಗಳು ಹೇಗಿದೆ ಅನ್ನೋ ನೋಡಿ. ಬಡ ಮಕ್ಕಳ ಹೊಟ್ಟೆ ಸೇರ್ತಾ ಇದೆ ಹುಳ ಮಿಶ್ರಿತ ಆಹಾರ, ನುಸಿ ಹುಳ, ಜುಡ್ಡು ಹಿಡಿದಂತ ಬಿಸಿಯೂಟ, ಈ ರೀತಿಯಾದಂಥದನ್ನ ಪೂರೈಕೆ ಮಾಡ್ತಾ ಇದ್ದಾರಂತೆ. ಸೊ TV9 ನಡೆಸಿದಂತ ರಿಯಾಲಿಟಿ ಚೆಕ್ನಲ್ಲೂ ಕೂಡ ಇದೆಲ್ಲ ಬಟಾ ಬಯಲಾಗಿದೆ. ಕಳಪೆ ಗುಣಮಟ್ಟದ ಅಕ್ಕಿ, ಗೋಧಿ, ತೊಗರಿಬೇಳೆ ಇದನ್ನೆಲ್ಲ ಪೂರೈಕೆ ಮಾಡ್ತಾ ಇದ್ದಾರೆ. ಪ್ರಾಥಮಿಕ ಶಾಲೆಯಲ್ಲಿ ಇದೇ ತೆರನಾದಂಥ ಕಳಪೆ ಆಹಾರ ಧಾನ್ಯಗಳು ಪತ್ತೆ ಆಗ್ತಾ ಇದೆ. Yadgiri ತಾಲೂಕಿನ ಅರಕೇರಾದಲ್ಲಿರುವಂತಹ ಪ್ರಾಥಮಿಕ ಶಾಲೆಯಲ್ಲಿ ಹೀಗೆ ಈ ರೀತಿಯಾದಂಥ ದವಸ ಧಾನ್ಯಗಳು ಕಂಡು ಬರ್ತಾ ಇದೆ. ಶಾಲಾ ಆವರಣದಲ್ಲೇ ಹುಳು ಮಿಶ್ರಿತ ಧಾನ್ಯಗಳನ್ನ ಸ್ವಚ್ಛತೆ ಮಾಡುವಂತ ಕಾರ್ಯ ಆಗ್ತಾ ಇದ್ರು ಕೂಡ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಆ ಪ್ರಮಾಣದಲ್ಲಿ ಹುಳುಗಳು ಸೇರಿದೆ. ನಾನು ಯಾಕೆ ಹೇಳಿದೆ Yadgiri ಯಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿಯೋದಕ್ಕೆ ಕಾರಣ ಇದು ಕೂಡ ಅಂತ ಅಂದ್ರೆ, ಎಷ್ಟೋ ಜನ ಮಕ್ಕಳು ಸುಮ್ಮನೆ ಆ ಶಾಲೆಗೆ ಹೋಗ್ಬಿಟ್ಟು ಯಾಕೆ ನೀನು ಹುಳ ಬಿದ್ದಿರೋ ಅನ್ನ ತಿಂತೀಯಾ, ಬಾ ನಮ್ಮ ಜೊತೆ ಕೆಲಸ ಮಾಡೋಣ ಅಂತೇಳಿ ಹೊಲಕ್ಕೆ ಕರ್ಕೊಂಡು ಹೋಗ್ತಾರೆ ಮಕ್ಕಳುಗಳನ್ನ ಪೋಷಕರು. ಯಾಕಂದ್ರೆ ಅಲ್ಲಿ ಕೊಡ್ತಾ ಇರುವಂತ ಮಧ್ಯಾಹ್ನದ ಊಟ ಅಥವಾ ಅಲ್ಲಿನ ಪಡಿತರ ಸಪ್ಲೈ ಏನಾಗ್ತಾ ಇದೆ ಅದರ ಕ್ವಾಲಿಟಿ ಅಷ್ಟು ಕಳಪೆ ಮಟ್ಟದಲ್ಲಿದೆ. ಸೊ ಇದ್ರ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನ ಹರಿಸಬೇಕಿದೆ, ಅಥವಾ ಇವ್ರಗಳದೇ ಗೋಲ್ಮಾಲೋ ಏನೋ ಗೊತ್ತಿಲ್ಲ. ಸೊ ಅಮೀನ್ ಹೊಸೂರ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ಅದನ್ನ ಕ್ವಿಕ್ ಆಗಿ ನೋಡ್ಕೊಂಬರೋಣ.
ಮಕ್ಕಳಲ್ಲಿ ಅಪೌಷ್ಟಿಕತೆ ಕಡಿಮೆ ಮಾಡೋಕ್ಕೆ ಜೊತೆಗೆ ಮಕ್ಕಳನ್ನ ಶಾಲೆ ಕಡೆ ಸೆಳೆಯುವ ಒಂದು ಉದ್ದೇಶದಿಂದ ಸರ್ಕಾರ ಅಕ್ಷರ ದಾಸೋಹ ಯೋಜನೆಯಲ್ಲಿ ಮಕ್ಕಳಿಗೆ ಬಿಸಿ ಊಟವನ್ನು ನೀಡುವಂಥ ಕೆಲಸ ಮಾಡ್ತಿದೆ. ಆದರೆ ಬಿಸಿ ಊಟಕ್ಕೆ ಬಳಕೆಯಾಗುವಂಥ ಆಹಾರ ಧಾನ್ಯಗಳು ಸಂಪೂರ್ಣವಾಗಿ ಕಳಪೆ ಮಟ್ಟದಿಂದ ಕೂಡಿರುತ್ತದೆ. ಸದ್ಯ ಈಗ Yadgiri ತಾಲೂಕಿನ ಅರಕೆರೆ ಕೆ ಗ್ರಾಮದ ಶಾಲೆಯಲ್ಲಿದ್ದರೆ ಆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಒಂದು ಶಾಲೆಯಲ್ಲಿ ಏನು ಮಕ್ಕಳಿಗೆ ಬಳಕೆ ಮಾಡುವಂಥ ಆಹಾರ ಧಾನ್ಯಗಳ ರಿಯಾಲಿಟಿ ಚೆಕ್ ಮಾಡುವ ಮೂಲಕ ನಾವು ಇಲ್ಲಿರುವಂಥ ಆಹಾರ ಧಾನ್ಯಗಳು ಮಕ್ಕಳಿಗೆ ಊಟಕ್ಕೆ ಯೋಗ್ಯ ಇದಾವ ಇಲ್ಲೋ ಅನ್ನೋ ಬಗ್ಗೆ ರಿಯಾಲಿಟಿ ಚೆಕ್ ಮಾಡೋ ಮೂಲಕ ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತಿದ್ದೀವಿ. ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 1ರಿಂದ 7ನೇ ತರಗತಿವರೆಗೆ ಸಾಕಷ್ಟು ಮಕ್ಕಳು ವಿದ್ಯಾಭ್ಯಾಸವನ್ನು ಕಲಿತಾರೆ. ಈ ಮಕ್ಕಳಿಗೆ ಪ್ರತಿನಿತ್ಯ ಮಧ್ಯಾಹ್ನದ ವೇಳೆ ಅನ್ನ ಸಾಂಬಾರು ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ರೀತಿಯ ಆಹಾರ ಪದಾರ್ಥಗಳನ್ನು ಆಹಾರವನ್ನು ಇಲ್ಲಿರುವಂಥ ಶಿಕ್ಷಕರು ಮತ್ತು ಇಲ್ಲಿರುವಂಥ ಅಡುಗೆ ಸಿಬ್ಬಂದಿಯರು ನೀಡ್ತಾರೆ. ಆದರೆ ಈ ಮಕ್ಕಳಿಗೆ ನೀಡುವಂಥ ಆಹಾರ ಪದಾರ್ಥಗಳಿದ್ದಾವೆ ಕಂಪ್ಲೀಟಾಗಿ ಕಳಪೆ ಗುಣಮಟ್ಟದಿಂದ ಕೂಡಿರುವಂಥದ್ದು. ಇಲ್ಲಿರುವಂಥ ಶಾಲೆಯಲ್ಲಿ ಅಂದರೆ ಈ ಒಂದು ಶಾಲೆಗಳಿಗೆ ಆಹಾರ ಪದಾರ್ಥವನ್ನು ಸರಬರಾಜು ಮಾಡುವಂಥ ಏಜೆನ್ಸಿಗಳು ಕಂಪ್ಲೀಟಾಗಿ ಕಳಪೆ ಗುಣಮಟ್ಟದ ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಜೊತೆಗೆ ತೊಗರಿ ಬೇಳೆಯನ್ನು ಏನು ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಪೂರೈಕೆ ಕೆಲಸ ಕೂಡ ಮಾಡಿರೋದು. ಸದ್ಯ ನೋಡ್ಬೋದು ಈ ದೃಶ್ಯಗಳಲ್ಲಿ ಈ ಅಕ್ಕಿ ಏನಿದೆ ಇಲ್ಲಿರುವಂಥ ಅಡುಗೆ ಸಿಬ್ಬಂದಿಯವರು ಬೆಳಗ್ಗೆಯಿಂದ ಸಹಿತ ಕ್ಲೀನ್ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಆದರೆ ಬಿಳಿ ಬಣ್ಣದಿರುವಂಥ ಅಕ್ಕಿಯಲ್ಲಿ ಕಂಪ್ಲೀಟಾಗಿ ಕಪ್ಪು ಬಣ್ಣದ ಸಾವಿರಾರು ಹುಳಗಳು ಅಂದರೆ ನುಸಿ ಹುಳಗಳು ಇರುವಂಥದ್ದು. ಇಂಥ ಅಕ್ಕಿಯನ್ನು ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಬಿಸಿ ಊಟ ನೀಡುವಂಥ ಕೆಲಸ ಇಲ್ಲಿ ಆಗ್ತಿರುವಂಥದ್ದು. ಹೀಗಾಗಿ ಏನು ಮಕ್ಕಳ ಆರೋಗ್ಯದ ಮೇಲೆ ಏರುಪೇರು ಆಗಬಾರ್ದು ಅಂತ ಉದ್ದೇಶಕ್ಕಾಗಿ ಇಲ್ಲಿರುವಂಥ ಅಡುಗೆ ಸಿಬ್ಬಂದಿ ಆಗಿರ್ಬೋದು, ಜೊತೆಗೆ ಶಾಲೆಯ ಮುಖ್ಯ ಗುರುಗಳು ನಿರಂತರವಾಗಿ ಈ ಒಂದು ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಜೊತೆಗೆ ತೊಗರಿ ಬೇಳೆಯನ್ನು ಕ್ಲೀನ್ ಮಾಡುವಂಥ ಕೆಲಸ ಕೂಡ ಮಾಡ್ತಿದ್ದಾರೆ.
ಏನು ಇಲ್ಲಿರುವಂಥ ಶಾಲಾ ಶಿಕ್ಷಕರು ಸ್ವತಃ ತಾವೇ ಮಕ್ಕಳಿಗೆ ಏನು ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಫುಡ್ ಪಾಯ್ಸನ್ ಸೇರಿದಂತೆ ಬೇರೆ ಬೇರೆ ರೀತಿಯ ಕಾಯಿಲೆಗಳು ಅಥವಾ ಇದರಿಂದ ಆಗಬಾರ್ದಂಥ ಸಮಸ್ಯೆಯಿಂದಾಗಿ ಇಲ್ಲಿರುವಂಥ ಶಿಕ್ಷಕರು ತೊಗರಿ ಹೆಸರು ರಾಶಿ ಮಾಡುವಂಥ ಮಷೀನನ್ನು ತೆಗೆದುಕೊಂಡು ಬಂದು ಇಲ್ಲಿರುವಂಥ ಅಕ್ಕಿ, ಬೇಳೆ ಮತ್ತು ಗೋಧಿಯನ್ನು ರಾಶಿ ಮಾಡುವ ಮೂಲಕ, ಅಂದರೆ ಮಷೀನಲ್ಲಿ ಹಾಕುವ ಮೂಲಕ ನುಸಿಗಳನ್ನು ಬೇರ್ಪಡಿಸುವಂಥ ಕೆಲಸ ಕೂಡ ಮಾಡಿದರೆ. ಆದರೆ ಇನ್ನೂ ಕೂಡ ಸಾಕಷ್ಟು ನುಸಿಗಳಿರುವಂಥದ್ದು ನೋಡ್ಬೋದು. ಈ ಗೋಧಿ ಏನಿದೆ ಕಂಪ್ಲೀಟಾಗಿ ನುಸಿಗಳಿಂದ ತುಂಬಿರುವಂಥದ್ದು. ಸಾಕಷ್ಟು ರೀತಿಯಿಂದ ಇಲ್ಲಿರುವಂಥ ಸಿಬ್ಬಂದಿ ಮತ್ತು ಶಿಕ್ಷಕರು ಕ್ಲೀನ್ ಮಾಡುವಂಥ ಕೆಲಸ ಕೂಡ ಮಾಡಿದರೆ. ಆದರೆ ಸಾಕಷ್ಟು ಪ್ರಮಾಣದಲ್ಲಿ ಈಗಲೂ ಕೂಡ ನುಸಿ ಹುಳಗಳು ಸಹಿತ ಇಲ್ಲಿರುವಂಥದ್ದು. ಮಕ್ಕಳಲ್ಲಿ ಅಪೌಷ್ಟಿಕತೆ ಕಡಿಮೆ ಮಾಡುವಂಥ ಉದ್ದೇಶದಿಂದ ಸರ್ಕಾರ ಅಕ್ಷರ ದಾಸೋಹ ಯೋಜನೆಯನ್ನು ಜಾರಿ ತಂದೆ. ಆದರೆ ಇಂಥ ಆಹಾರ ಪದಾರ್ಥ ಬಳಕೆ ಮಾಡಿಕೊಂಡು ಅಡುಗೆ ಮಾಡಿದಂಥ ಅಡುಗೆಯನ್ನು ಅಂದರೆ ಊಟವನ್ನು ತಿಂದರೆ ಮಕ್ಕಳಲ್ಲಿ ಮತ್ತಷ್ಟು ಅಪೌಷ್ಟಿಕತೆ ಅಂದರೆ ಪೌಷ್ಟಿಕತೆ ಕಮ್ಮಿ ಆಗುತ್ತೆ, ಜೊತೆಗೆ ಅಪೌಷ್ಟಿಕತೆ ಹೆಚ್ಚಾಗುತ್ತೆ. ಕೇವಲ ಅರಕೆರೆ ಗ್ರಾಮದ ಶಾಲೆ ಅಷ್ಟೇ ಅಲ್ಲದೆ Yadgiri ಜಿಲ್ಲೆ 6 ತಾಲೂಕಿನ ಬಹುತೇಕ ಹಳ್ಳಿಗಳಲ್ಲಿ ಇಂಥ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು, ಆಹಾರ ಧಾನ್ಯಗಳನ್ನು ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಪ್ರತಿನಿತ್ಯ ಬಿಸಿ ಊಟ ಕೊಡುವಂಥ ಕೆಲಸ ಮಾಡ್ತಿರುವಂಥದ್ದು. ಕ್ಯಾಮ್ರಾಮನ್ ಶಿವಶಂಕರ್ ಜೊತೆ ಅಮೀನ್, TV9 Yadgiri.